ಕೋಟೆನಾಡು ಚಿತ್ರದುರ್ಗದಲ್ಲಿ ಸಿಎನ್ಜಿ ಗ್ಯಾಸ್ ಗುಂಡಿಗಳು ತೆರೆದುಕೊಂಡು ರಸ್ತೆಗಳು ಯಮ ಸ್ವರೂಪಿ ರಸ್ತೆಗಳಾಗಿ ಮಾರ್ಪಟ್ಟಿವೆ. ಇನ್ನು ಇದಕ್ಕೆ ಸಾಕ್ಷಿ ಎಂಬಂತೆ ನಗರದ ಹಲವು ಕಡೆ ಮನೆ ಮನೆಗೆ ಸಿಎನ್ಜಿ ಗ್ಯಾಸ್ ಒದಗಿಸುವ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗಿದ್ದು ಅಪಘಾತಗಳಿಗೆ ಆಹ್ವಾನ ಕೊಡುತ್ತಿದೆ. ಮಂಗಳವಾರ ಸಂಜೆ ನಾಲ್ಕು ಮೂವತ್ತರ ವೇಳೆ ಸ್ಟೇಡಿಯಂ ರಸ್ತೆಯ ಸ್ಟೇಡಿಯಂ ಮುಂಭಾಗದ ಸಿಎನ್ಜಿ ಪೈಪ್ಲೈನ್ ಕಾಮಗಾರಿ ಹಂತದ ಗುಂಡಿಯಲ್ಲಿ ಬಿದ್ದ ಬೈಕ್ ಸವಾರರಿಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಸ್ಟೇಡಿಯಂ ಮುಂಭಾಗ ದೊಡ್ಡದಾದ ಗುಂಡಿಯನ್ನು ಅಗೆದು ಮನೆ ಮನೆಗೆ ಗ್ಯಾಸ್ ಒದಗಿಸುವ ಕಾಮಗಾರಿ ನಡೆಸಲಾಗುತ್ತಿದ್ದು, ಕಾಮಗಾರಿ ನಿಧಾನಗತಿಯಲ್ಲೇ ಸಾಗಿದೆ. ಇದರಿಂದಾಗಿ ಇಲ್ಲಿ ಓಡಾಡುವ ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ, ವೃದ್ಧರಿಗೆ ಸಂಚಕಾರ ತಂದೊಡ್ಡಿದೆ. ಇನ್ನು ವೇಗವಾಗಿ ಬಂದ ಬೈಕ್ ಸವಾರರು ಹಂಪನ್ನು ಹತ್ತಿಸಿ ನಿಯಂತ್ರಣ ತಪ್ಪಿ ಮಳೆ ನೀರಿನಿಂದ ತುಂಬಿರುವ ಈ ಒಂದು ಕಾಮಗಾರಿ ಹಂತದ ಗ್ಯಾಸ್ ಗುಂಡಿಯಲ್ಲಿ ಬಿದ್ದಿದ್ದಾರೆ. ಅದೃಷ್ಟವಶಾತ್ ಸಣ್ಣ ಪ್ರಮಾಣದ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಬೈಕ್ ಸವಾರರು ಪಾರಾಗಿದ್ದಾರೆ. ಇನ್ನು ಸ್ಥಳೀಯರು ಬೈಕ್ ಸವಾರರನ್ನು ರಕ್ಷಣೆ ಮಾಡಿದ್ದಾರೆ. ಇನ್ನು ಈ ಜಾಗದಲ್ಲಿ ನಿತ್ಯ ನೂರಾರು ಮಂದಿ ಓಡಾಟ ನಡೆಸುತ್ತಾರೆ. ಗ್ಯಾಸ್ ಪೈಪ್ಲೈನ್ ಕಾಮಗಾರಿ ಮಂದಗತಿಯಲ್ಲಿ ಸಾಗಿದೆ. ಇದು ಇಲ್ಲಿ ಓಡಾಡುವ ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ ಸಮಸ್ಯೆ ಉಂಟು ಮಾಡುತ್ತಿದೆ. ಮಳೆಗಾಲವಾದ್ದರಿಂದ ಮಳೆ ನೀರು ಈ ಒಂದು ಗುಂಡಿಗಳಲ್ಲಿ ತುಂಬಿರುತ್ತದೆ. ಆಯತಪ್ಪಿ ಯಾರಾದರೂ ಈ ಒಂದು ಗುಂಡಿಯಲ್ಲಿ ಬಿದ್ದು ಸತ್ತರೂ ಸಹ ಯಾರೂ ಕೇಳುವವರು ಇಲ್ಲದಂತಾಗಿದೆ. ರಾತ್ರಿ ಸಂದರ್ಭದಲ್ಲಿ ಇಲ್ಲಿ ಓಡಾಟ ನಡೆಸುವವರು ಜಾಗೃತಿಯಿಂದ ಓಡಾಟ ನಡೆಸಬೇಕಿದೆ. ಇನ್ನು ಆದಷ್ಟು ಬೇಗ ಕಾಮಗಾರಿ ಗುತ್ತಿಗೆ ಪಡೆದ ಗುತ್ತಿಗೆದಾರರು ಕಾಮಗಾರಿ ಮುಗಿಸಿ ಗುಂಡಿಯನ್ನು ಮುಚ್ಚಿ ವಾಹನ ಸವಾರರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಸ್ಥಳೀಯ ಯುವಕರು ಆಗ್ರಹ ಮಾಡಿದ್ದಾರೆ.
ಕುಡಿದ ಬಂದು ಢಾಪ್ ಬಿದ್ದ.
ಹೆಂಗ್ ಬಿದ್ರಿ ಹೆಂಗ್ ಬಿದ್ರಿ ರಮ್ಸ್ ದಾಟಿ
ಬಂದರು ಕಂಟ್ರೋಲ್ ಆಗಿಲ್ಲ. ಕುಡಿದ ಬಂದು ಢಾಪ್ ಬಿದ್ದ.
ಹೆಂಗ್ ಬಿದ್ರಿ ಹೆಂಗ್ ಬಿದ್ರಿ ರಮ್ಸ್ ದಾಟಿ
ಬಂದರು ಕಂಟ್ರೋಲ್ ಆಗಿಲ್ಲ.
ಅಲ್ಲಿ ನಿಂತಾರಲ್ಲ ಅವ್ರದೇ.
ಮನೆ ಮನೆಗಳಿಗೆ ಗ್ಯಾಸ್ ಅಂತ ಮಾಡಿದ್ದಾರೆ. ಇಲ್ಲಿ ಯಾರ್ದು ಮಾಹಿತಿ ಇಲ್ಲ ಯಾರಿಗೂ. ಯಾ ಎಷ್ಟ್ ದಿವಸ ಗುಂಡಿ ಹೊಡಿತಾರೆ, ಎಷ್ಟ್ ದಿವಸ ಮುಚ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾರನ್ನೇ ಕೇಳಿದ್ರು, ನಗರಸಭೆಲಿ ಹೋಗಿ ಕೇಳಿದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದ ನಮಗ್ ಸಂಬಂಧ ಪಡಲ್ಲ ಅಂತ ಹೇಳ್ತಾರೆ. ಯಾರಾದ್ರೂ ಈ ಮೂವತ್ನಾಲ್ಕನೇ ವಾರ್ಡ್ ಕೌನ್ಸಿಲರ್ ಆಗಿರ್ಲಿ, ಯಾರು ಬಂದು ಇಲ್ಲಿ ಏನಾಗಿದೆ ಎತ್ತಾಗಿದೆ ಅಂತ ನೋಡ್ತಾ ಇಲ್ಲ. ವರ್ಕ್ ಕೂಡ ಫಾಸ್ಟ್ ಆಗ್ತಾ ಇಲ್ಲ. ಹೆಂಗ್ ಬೇಕೋ ಬೇಕಾಬಿಟ್ಟಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ. ಒಂದ್ ಒಂದ್ ಹದಿನೈದು ದಿವಸ ಆಯ್ತು. ಹದಿನೈದು ದಿವಸದಿಂದ ಅದೇ ತರಾನೇ ಇದೆ. ಹೇಳ್ತಾನೆ ಇದೀವಿ, ಗುಂಡಿ ಮುಚ್ಚ್ರಿ, ಅದ್ ಮಾಡ್ರಿ, ಇದ್ ಮಾಡ್ರಿ ಕೆಲ್ಸ ಅಂತ. ನಾವ್ ಹೇಳಿದ್ರು ಯಾರು ಬಂದ್ ತಲೆ ಕೆಡ್ಸ್ಕೊಂತಿಲ್ಲ ಇದ್ರ ಬಗ್ಗೆ. ಓಡಾಡ್ತಾರೆ ಸರ್, ನೈಟ್ ಹನ್ನೆರಡು ಗಂಟೆವರೆಗೂ ಓಡಾಡ್ತಾವ್ ಗಾಡಿಗಳು ಸರ್. ಸಮ್ಮ ಈ ಆದಷ್ಟು ಬೇಗ ಯಾರಾದ್ರೂ ಸಾಯಕ್ಕಿಂತ ಮುಂಚೆ ಸತ್ತಾದ ಸಾಯ್ಬೇಕಂತ ಏನಾದ್ರು ನಿಮ್ ಮನ್ಸಲ್ಲಿ ಇದ್ರೆ ಯಾರೋ ಸಾಯ್ತಾರೆ, ಅಷ್ಟ್ರೊಳಗಾರು ಕೆಲ್ಸ ಮುಗಿಸ್ಕೊಡ್ರಿ, ಗುಂಡಿಗಳನ್ನ ಮುಚ್ಕೊಡ್ರಿ. ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗುತ್ತೆ, ಶಾಲೆ ಮಕ್ಕಳಿಗೆ ತುಂಬಾ ಅನುಕೂಲ ಆಗುತ್ತೆ.
ಈ ಸಿ ಎನ್ ಜಿ ಆರ್ ಗುಂಡಿ ಹೊಡೆದಿರೋ ಕಾರಣದಿಂದ ಇಲ್ಲಿ ದಲಿತರು ಹಾಗೂ ಬಡ ಜನಗಳು ಇರೋದ್ರಿಂದ ಯಾವುದೇ ಕೆಲಸಗಳನ್ನ ಮಾಡ್ತಾ ಇಲ್ಲ. ಇಲ್ಲಿ ಎಲ್ಲ ಅರ್ಧಂಬರ್ಧ ಕೆಲಸ ಮಾಡಿ ಹೋಗ್ತಾ ಇದ್ದಾರೆ. ಅಫಿಷಿಯಲ್ ಏರಿಯಾದಲ್ಲಿ ಕೆಲಸ ಮಾಡಿ ಆ ಕ್ಷಣನೇ ಪ್ರತಿಯೊಂದು ಕಾಮಗಾರಿಯನ್ನ ಪೂರ್ಣಗೊಳಿಸ್ತಿದ್ದಾರೆ. ಈ ಸರ್ಕಲ್ ಮೇನ್ ಸರ್ಕಲ್ ಆಗಿರೋದ್ರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಿದೆ. ಇವತ್ತು ಒಂದು ಒಬ್ರು ಇಬ್ರು ಬಿದ್ದಿದ್ದಾರೆ ಬೈಕಲ್ಲಿ. ದಯವಿಟ್ಟು ಇದನ್ನ ಯಾರು ಮೇನ್ ಇವ್ರಿದ್ದೀರೋ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಕ್ರಮ ತಗೊಬೇಕು. ಇಲ್ಲಾಂದ್ರೆ ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿದ್ದೀವಿ ಏರಿಯಾದ ಜನ.